ಒಂದು ವರ್ಷದಿಂದ ಇವನು ಯಾವಾಗ ಇದು ಮಾಡ್ದ, ನಾನೇನು ನನ್ನ ಹೆಂಡತಿ ನಿಲ್ಸಕ್ಕೇನು ಇದಲ್ಲ, ನಾನು ದಡ್ಡಲ್ಲ, ಬಿಟ್ಟಿದ್ದೆ. ರೇವಣ್ಣ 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 ನಿಲ್ಲಿಸಿ ಅಂದಾಗ ಅವ್ರು ಯಾರೋ ಒಬ್ರು ಬಿಡ್ಬೇಕಲ್ಲ.
ಬಾಣ ಬಿಟ್ಟು ಬಿಡ್ಬೇಕು, ಹೌದು ಸರ್, ನಿಜ.
ಈಗ ಅಯ್ಯೋ ಬೇಲೂರಲ್ಲಿ ಜಾರೇಗೌಡರು ಬೇಲೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟೋದ್ರು. ನಾನು ಮಾತು ಹೇಳಿದ್ದೆ ಮುಂಚೆನೆ, ಹೈಕೋರ್ಟ್ ಏನು ಹೇಳ್ತಾರೆ, ಅವತ್ತು ಕೂತ್ಕೊತೀನಿ, ಜನ ಏನು ಹೇಳ್ತಾರೆ ಅದಕ್ಕೆ ನಾನು ಬರ್ತಾನೆ. ಅಲ್ಲಿವೇ ಭವನ್ ನಿಲ್ಬೇಕು, ಪ್ರಜ್ವಲ್ ನಿಲ್ಬೇಕು ಅಂದ್ರು. ಆದ್ರೂ ನಾನು ಏಳು ಕಾನ್ಸ್ಟಿಟ್ಯೂನ್ಸಿ ಒಕ್ಕಲಿಗ ಅಂತಂದ್ರೆ ಯಾಕೆ ಕೊಟ್ಟೆ ಲಿಂಗೇಶಿಗೆ? ಏನ್ರಿ ಕುಮಾರಸ್ವಾಮಿ, ಎಲ್ಲ ಸಮಾಜ ತಗೊಂಡೋಗ್ಬೇಕು ಅಂತ ಅಲ್ವ? ಇಲ್ಲಿ ಶಂಕರಾಚಾರ್ಯ ಅವರೇ ಅರ್ಕುಗೂಡಲ್ಲಿ ಮಲ್ಲಪ್ಪನವರ ಹೆಂಡತಿ ಮೇಲೆ ಒಬ್ಬ ಆಚಾರ ಗೆಲ್ಲಿಸ್ಕೊ ಬಂದ್ರು ದೇವೇಗೌಡರು.
ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ
ಜಿಲ್ಲಾ ಪಂಚಾಯತ್ ಉಪ ಎಲ್ಲ ರಾತ್ರಿ ಎಲ್ಲ ಹೋಗಿ ಬಂದ್ರು ಸುತ್ತ ಹಾಕೊಂಡು. ಒಬ್ರು ಒಕ್ಕಲನ್ನ ಸೋಲಿಸಿ ದೇವೇಗೌಡರು ಹೋಗಿ ಆಚಾರ ಗೆಲ್ಲಿಸ್ಕೊ ಬಂದ್ರು ಪಾರ್ವತಮ್ಮನ್ನ.
ಪಾರ್ವತಮ್ಮನವ್ರನ್ನ ಉಪಾಧ್ಯಕ್ಷ ಮಾಡಿದ್ರು.
ಇವತ್ತು ದೇವೇಗೌಡರು ಅದರಿಂದ ಇವತ್ತು ದೇವೇಗೌಡರಿಗೆ ಮತ್ತೆ ಕೆಲವರು ಇನ್ನು ಯಾರೋ ನಿಮ್ಮಂತ ಪುಣ್ಯಾತ್ಮದಿಂದ ಉಳ್ಕೊಂಡವ್ರು ರೇವಣ್ಣ, ಕುಮಾರಸ್ವಾಮಿ ಅಥವಾ ಮಂಜನಲ್ಲ, ಯಾರೋ ಇಂಥ ಮಂಜ ಮಂಜ ಪಾಪ ಹೆಂಡತಿ ನೋಡಿದ್ರೆ ನನಗೆ ಹೊಟ್ಟೆ ಯಾರು ಬಂದ್ರು ಐನೂರು ಜನ ಫಿಟ್ನೆಸ್ ಹಾಕೋದು. ಏನಾಯ್ತೆ ಕೆಲವನ್ನ ಒಬ್ಬರ ಪ್ರಜ್ವಲ್ಗೂ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು. ಅವ್ಯಾವರು ನಾಲ್ಕೈದು ಹಾಕಿರ್ತಾನೆ, ನಮ್ಮ ದುಡ್ಡು ಇಸ್ಕೊಂಡೋಗಿ ಎಲ್ಲ ಹಾಕಿ ನನ್ನ ಕೈ ಸಿಗ್ತಲ್ಲ, ಎಲ್ಲೋ ಹೋಯ್ತಾರೆ ಅವರು. ಸ್ವಲ್ಪ ಒಂದು ಮೂರು ವರ್ಷ ಸುಮ್ಮನೆ ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸುವ ನನ್ನ ದೇವೇಗೌಡರ ಮಗ ಅಂತ ಕರೀತಾರೆ. ಇವತ್ತು ನಮಗೆ ಬೇಕಾಗಿರೋದು ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿಲ್ವೇನ್ರಿ ಮುಂಚೆ?
ಏ ಒಳ್ಳೆ ಬಿಡಿ.
ಯಾರಿಗೆ ತೊಂದರೆ ಕೊಟ್ಟವ್ರಿ ಅವರು? ಈಗ ಯಾರು ಇನ್ಯಾರು ಬೇರೆ ಆ ಸಮಾಜದಲ್ಲಿ ಇದ್ದಿದ್ರೆ ಆ ವಯ ಬೇಕಾದ್ರೆ ಹೊರಗಡೆ ಚೇರ್ ಹಾಕಿ ಕೂತ್ಕೊಂಡು ಕೂತ್ಕೊತಾರೆ, ದೆಕ್ಕಿ ಮೇಲೆ ಕೂತ್ಕೊಂಡು ಕೂತ್ಕೊತಾರೆ ಮನುಷ್ಯ. ಯಾರು ನೀವು ಕಳ್ಕೊತಿರುವಂತೂ ಅವ್ರಿಗೇನಿಲ್ಲ, ವ್ಯಕ್ತಿ ಸಿಗ್ತಾರೆ ಅಂದ್ರೆ.